Hi hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡಿನಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ ನೋಡ್ರಿ, ತವ್ರ ಮನ್ಯಾಗ, ಹೊಸ ಮನ್ಯಾಗ. ಸೊ ನೋಡ್ತಾ ಇರ್ಬೋದು, ಮುಂಜಾನೆ ಏನು ಮಾಡಕ್ಕಂತಾರಪ್ಪ ಅಂತ ಅಂದ್ರೆ ನೋಡ್ರಿ, ಮಕ್ಕಳೆಲ್ಲರೂ ಜೋಕಾಲಿ ಕಟ್ಟಿಸ್ಕೊಳಕಂತಾರ. ಸೊ ನಮ್ಮ ಮಾಮ ಮತ್ತು ನಮ್ಮ ತಮ್ಮ ಇಬ್ಬರು ಕುಡ್ಕೊಂಡು ಕಟ್ಟಕ್ಕಂತಾರ. ಮಕ್ಳಿದ್ದ ಮನೆ ಒಳಗೆ ಜೋಕಾಲಿ ಇಲ್ಲಂದ್ರೆ ಹೆಂಗೆ ಹೇಳ್ರಿ ಫ್ರೆಂಡ್ಸು? ಜೋಕಾಲಿ ಇಲ್ಲ ಅಂತಂದ್ರೆ ಆ ಮನೆಗೆ ಕಳೆನೇ ಇರಂಗಿಲ್ಲ. ಫಸ್ಟ್ ಫಸ್ಟ್ ಅದನ್ನ ಕಟ್ಟಿಸ್ಕೊಳಕಂತಾರೆ. ಈಗ ನನ್ನ ಮಕ್ಳಿಗೆ ಅಂಕರ್ ಜೋಕಾಲಿ ಇರಬೇಕಾ ನಮ್ಮ ತವ್ರ ಮನೆಗೆ ಬಂದ್ರೆ.
ಏನ್ ಅಲ್ಲೇ ಕಾಯಂ ಬಿಡ್ತೀರಿ ನಮ್ಮನ್ನ? ಮಕ್ಕಳು ಮಾಡ ಆಡಕತ್ತೀರ. ನಮ್ಮ ಮಕ್ಕಳು ದೊಡ್ಡದಾಗಿ ನಮ್ಮ ಮನಿ ಬಿಚ್ಚಿದೆಲ್ಲ ಅವಾಗ ತೆಗ್ದಿನ ಹಗ್ಗನ. ಬಂದ್ ಇವ್ರು ಬಂದ್ ಸರ್ದೇನ್ ಜೋಕಾಲಿ ನಾವ್ರ ನಾ ಇವ್ರು ಇದ್ದಾಗ ಇವ್ರ ಆಡ್ರ. ತೊಟ್ಲ ಕಟ್ಟಿ ಮ್ಯಾಗ ಹಗ್ಗ ಇಬ್ರು ತೊಟ್ಲ ಕಟ್ಟಿ. ಈಗ ಬಿಚ್ಚಿವಿ.
ಅಲ್ಲ, ಜೋಕಾಲಿ ಇಲ್ಲಿಲ್ಲ ಬೇ ಕಟ್ಟುದು.
ಅಲ್ಲಿ ಅದಾವು.
ಹ್ಞೂ, ಮತ್ತೆ ಅಲ್ಲಿ ಕಟ್ಬೇಕು.
ಅಲ್ಲೇ ಅಲ್ಲಿರ್ಲಿ ಹಾಗಾದ್ರೆ ಅಲ್ಲೇ ತಂದೆ ಮಾಡ್ಲಿ ನೀವು.
ಬೇಡ, ಇಲ್ಲೇ ಇರ್ಲಿ. ಅಲ್ಲೇ ಇರ್ಲಿ.
ಯಾತ್ರ ಆಗಲ್ಲಿದ.
ಈಗ ಅಲ್ಲಿಗೆ ಹಾಕಿದ್ರೆ ಬರೋಬ್ಬರಿ ಆಗುತ್ತೆ.
ಅಲ್ಲಿ ಆ ಗಾಡ್ಯಾಡ ದಾರಿ.
ಹಿಂಗಾಗ್ಲಿ ಅದು ಉದ್ದಾಗತ್ತ ಅಂತ ಬರೋಬ್ಬರಿ ಆಗ್ಬೋದು.
ಇಲ್ಲೇ ಅಲ್ಲೇ ಸುಮ್ ಇಲ್ಲೇ
ಹಿಂಗ ಎರಡು ಮೂರು ಹಾಕ್ಲೆ.
ಹಿಂಗ.
ಇದು ಒಂದ ಸಿಂಗಲ್ ಬರುತ್ತೆ.
ಏನ್ ಅರ್ಬಿ ಮಾಡ್ತೀರಿ?
ತಗೊಂಡ್ ಹೋಗ್ಕ ನಿಮ್ ಜಗಕ್ಕ.
ತಗೊಂಡ್ ಹೋಗ್ಕರ ಬೇಕಾರೆ ಅನ್ಯಾಕ್ ಮಾಡಿಸ್ತೀವಿ. ಅವ್ರು ಬೇಕಾದ.
ಇಲ್ಲ, ದಾರ ವೇಸ್ಟ್ ಆಗುತ್ತೆ, ಇದು ಮಾಡ್ಕೊಂಡು ನೋಡಿ.
ಸಮ ಬೇಡ, ಹೋದಾಗ
ಯಾವ್ದು?
ಎತ್ತು ತಕೋ ತಕೊಂಡಿಂದ ಒಂದೇ ಎಳಿ ಉದ್ದಕ್ಕೆ ಬಿಡು, ಮಿಣಿ ಆಗತ್ತ.
ಯವ್ವ, ತುಸದವ ಇವು.
ಬಂದಿದ್ದ ಎಲ್ಲಿ ಹೋಗ್ಯಾನ?
ನೋಡ್ರಿ ಫ್ರೆಂಡ್ಸ್, ಎಷ್ಟು ರಾಶಿ ಬಲೂನ್ ಅದಾವ ಅಂತೇಳಿ. ಎಲ್ಲ ಹುಡುಗರು ಈಗ ಅಷ್ಟು ತೊಗೊಂಬಂದು ಪಡ್ಸಾಲ್ಯಾಗ ಗುಡ್ಡಿ ಹಾಕ್ಯಾರ. ಒಂದ ಒಂದು ಬಲೂನೂ ಗೃಹ ಪ್ರವೇಶದ ದಿನ ಗೋಡೆ ಮ್ಯಾಗ ನಿಲ್ಲಿಲ್ಲ, ಎಲ್ಲ ಉದುರು ಉದುರು ಬಿದ್ದು ಬಿಟ್ಟಿದ್ದು. ಉದುರು ಬಿದ್ದಿದ್ದು ಎಲ್ಲ ಅಷ್ಟು ಪಡ್ಸಾಲೆ ಕೆಳಗೆ ಸ್ಪೇಸ್ ಬಿಟ್ಟಿವಲ್ಲ ಮಾಡೋದ್ಗತೆ, ಅಷ್ಟು ಅಲ್ಲಿ ಒಗ್ದಿದ್ರು. ನಮ್ಮ ಅಪ್ಪ ಈಗ ನೋಡಿ, ಇಷ್ಟು ಒಬ್ಬ ಇವ್ನು ಏನು ಮಾಡೋದು ಬೇ ಇವಾಗ, ಇಷ್ಟು ಒಂದ ಅದಾವು ಅಂಥೇಳಿ. ಸೊ ಮಾಡೋಣ ಅಂತ ತಡಿಯಪ್ಪ, ಏನಾರ ಒಂದು ಐಡಿಯಾ ಮಾಡೋಣ ಅಂತ. ಈಗ ಅವ್ನಿಗೆ ಏನೋ ಡೆಕೋರೇಷನ್ ಮಾಡೋಣ ಅಂತ, ಹೆಂಗಿದ್ರು ಜಾತ್ರೆ ಐತಲ್ಲ, ಮನೆ ಏನೋ ಹೆಂಗಾರ ಮಾಡಿ ಚಂದಾಗಿ ಮಾಡೋಣ ಅಂಥೇಳಿ ಹೇಳಿ. ಸೊ ಈಗ ಅಷ್ಟು ತೊಗೊಂಬಂದು ಅವಕ್ಕೆ ದಾರ ಕಟ್ಟಕ್ಕಂತೀವಿ ನೋಡ್ರಿ. ಕೆಲವೊಂದು ಟೈಮು ನಾವು ಅನ್ಕೊಂಡಂಗೆ ಏನೂ ಆಗಂಗಿಲ್ಲ ನೋಡ್ರಿ. ನಾವು ಅನ್ಕೊಂಡದ ಒಂದು ಆಗೋದ ಇನ್ನೊಂದು, ಈ ರೀತಿ ಆಗಿಬಿಡ್ತೈತಿ. ಒಂದಷ್ಟು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿರ್ತೀವಿ, ಹಿಂಗೆ ಬರಬೇಕು ಅಂಥೇಳಿ ಯಾವ್ದಾದ್ರು ಕೆಲಸ ಮಾಡೋವಾಗ. ಸೊ ಹಂಗೆ ಏನಾರ ನಾವು ಅನ್ಕೊಂಡಂಗೆ ಅದು ಆಗಲಿಲ್ಲ ಅಂತಂದ್ರೆ ಒಂದು ರೀತಿ ಡಿಸಪಾಯಿಂಟ್ ಆಗಿಬಿಡ್ತೀವಿ. ಆ್ಯಕ್ಚುಲಿ ನಾವು ಸೆಕೆಂಡ್ ಆಪ್ಷನ್ ಏನಾದರೂ ಥಿಂಕ್ ಮಾಡಿ ಇಟ್ಕೋಬೇಕಾಗಿತ್ತು. ಡಬಲ್ ಟೇಪ್ ಗಮ್ ಏನಾದರೂ ವರ್ಕ್ ಆಗಿಲ್ಲ ಅಂತಂದ್ರೆ ನೆಕ್ಸ್ಟ್ ಏನು ಮಾಡಬೇಕು ಅಂಥೇಳಿ. ಆ ಟೈಮ್ನಾಗ ನಮಗೇನು ಹೊಳಿಲೇ ಇಲ್ಲ ತಲೆಗೆ.
ಅಷ್ಟು ಅಂದ್ರೆ ಅಷ್ಟು ಬ್ಯುಸಿ ಇದ್ವಿ. ಆ ಟೈಮ್ನಾಗ ಇಷ್ಟು ಮಾಡಿದ್ದನ್ನು ಹೆಚ್ಚು ಅಂತ ಹೇಳ್ಬೋದು. ಈ ಬಲೂನ್ ಡೆಕೋರೇಷನ್ ಮಾಡಿರೋದು ಇದ ಮೊದಲೇನಲ್ಲ, ಇದಕ್ಕೂ ಮೊದಲು ಒಂದು ಟೂ ಟೈಮ್ ಮಾಡೀನಿ. ಅವಾಗ ವರ್ಕ್ ಆಗಿತ್ತು. ಸೊ ಹಾಗಾಗಿ ಅದ ಐಡಿಯಾನ ಯೂಸ್ ಮಾಡಿದೆ. ಬಟ್ ಇಲ್ಲಿ ವರ್ಕ್ ಆಗಲಿಲ್ಲ ನೋಡ್ರಿ. ಬಲೂನ್ಸ್ಗಳನ್ನ ಆಗ ವಾಲ್ಗೆ ಸ್ಟಿಕ್ ಮಾಡುವಾಗ ನಾವು ಉದುರಿ ಉದುರಿ ಬಿದ್ದಿದ್ವು ಅಂತಂದ್ರೆ ಏನಾದರೂ ಮಾಡ್ಬೋದಾಗಿತ್ತು. ಸುಮಾರು ಹೊತ್ತು ಇದ್ವು, ನಾನು ಅಷ್ಟು ಅಬ್ಸರ್ವ್ ಮಾಡಲಿಲ್ಲ ಎಷ್ಟೊತ್ತನ ಇದ್ವು ಅಂತೇಳಿ. ಸೊ ಇವತ್ತು ಒಂದೊಂದು ಒಂದೊಂದು ಬೇರೆ ರೀತಿ ಐಡಿಯಾ ಬರಾಕಂತೈತಿ. ಈಗ ಮನೆ ಹೊರಗೆ ಕಟ್ಟಾಕಂತೀವಿ ನೋಡ್ರಿ ಫ್ರೆಂಡ್ಸ್. ಈ ಐಡಿಯಾ ಗೃಹ ಪ್ರವೇಶದ ದಿನ ಬಂದಿತ್ತಂದ್ರೆ ಮಸ್ತ್ ಇರೋದು.
ಹೆಂಗ್ ಕಟ್ಟಬೇಕು? ವಾ ವಾರ ಅವಾಗ ಹೇಳಿ, ನಾಳೆ ಬರ್ತಾನಂತವ. ಆ ಬರ್ಲಾರ್ದ ಮಾಡ್ದ ಮಾಮ ನಾನು ಫೋನ್ ಹಚ್ಚಿ ಹೇಳಿನಿ.
ನೋಡ್ರಿ, ಮನೆ ಗೃಹ ಪ್ರವೇಶ ದಿನ ಹಿಂಗತೆ ಕಟ್ಟಬೇಕಿತ್ತು, ಆದ್ರ ಕಟ್ಟಕ್ಕಾಗ್ಲಿಲ್ಲ. ಇವತ್ತು ನಮ್ಮೂರ ಜಾತ್ರೆ ಐತಿ. ಸೊ ಇವತ್ತೆಲ್ಲ ತಗೊಂಡ್ ಕಟ್ಟಕತ್ತೀನಿ ನೋಡ್ರಿ.
ಮ್ಯಾಗ ಕಟ್ಟಬೇಕು.
ಅಲ್ಗೋನ್ ಇಲ್ಗೋನ್.
ಮ್ಯಾಕ್ ಕಟ್ರಿ, ಕೆಳಗೇನು ಮ್ಯಾಕ್ ಕಟ್ರಿ ಯಾಕ?
ಅಲ್ಲೊಂದು ಇನ್ನೊಂದು ಬುಡ್ಕೊಂಡು ತೆಗೆದು ಕೊಡಿ, ಅಲ್ಲೊಂದು ಕಟ್ಟಿ ಆಚೆ ಕಡೆ ಒಂದ ಕಟ್ಟಿ ಬಿಡ್ತೀನಿ, ಮುಗಿದು ಹೋಗ್ತದೆ.
ತಕೊಂಬರ್ಲಿ.
ತಳಗ ತಳಗ.
ಈಗ ನೋಡ್ರಿ ಫ್ರೆಂಡ್ಸ್, ಈ ಬಲೂನ್ಸ್ಗಳನ್ನ ಯಾರು ಕಟ್ಟಕತ್ತಾರ ಅಂಥೇಳಿ ನಮ್ಮ ಅಪ್ಪರ್ ಕಟ್ಟಕತ್ತಾರ ನೋಡ್ರಿ. ಒಂದಷ್ಟು ಐಡಿಯಾನು ಕೊಟ್ಟರು, ಎಲ್ಲೆಲ್ಲಿ ಕಟ್ಟೋದು ಹೆಂಗೆ ಅಂತೇಳಿ ದಾರಾನು ಕಟ್ಟಿ ಕೊಟ್ಟರು. ಅಷ್ಟು ಬಲೂನು ತಳಗ ಕಟ್ಟಕತ್ತಿರಲ್ವಿ, ಮ್ಯಾಗ ಒಂದಿಷ್ಟು ಕಟ್ಟ್ರಿ ಚಂದ ಕಾಣಿಸ್ತೈತಿ ಅಂತೇಳಿ. ಸೊ ಬಲೂನ್ ತರ್ಸ್ಕೊಂಡು ಈಗ ನಮ್ಮ ಅಪ್ಪನ ಕಟ್ಟಕತ್ತಾರ ನೋಡ್ರಿ. ಅಯ್ಯ, ದಾರ ಐತಿ ಅದ್ರಾಗ, ದಾರ ಐತಿ ಅದ್ರಾಗ.
ಇಲ್ಲ.
ಅದು ದೃಷ್ಟಿ ಮಕ. ಅದು ದೃಷ್ಟಿ ಮಕ ಐತಲ್ಲಪ್ಪ, ಅದು ಕಟ್ಟಿದ್ ಕಾಣಂಗಿಲ್ಲ ಅದ್ರಾಗ. ಅದು ದೃಷ್ಟಿ ಮಕದಾಗ ಕಾಣೋದನ ಇಲ್ಲ ಅದು. ಇಲ್ಲಿ ಕಟ್ಲಿಲ್ಲ ಅಂದ್ರ ನಡೀತಿತ್ತು. ಇಲ್ಲಿ ಮುಂದ್ರ ಕಟ್ಟಿ, ಇಲ್ಲಿ ಮುಂದೆ ಐತಿಲ್ಲಪ್ಪ. ಇಲ್ಲಿ ಇಲ್ಲಿ ಮುಂದೆ ಇನ್ನೊಂದ್ ಐತಿಲ್ಲ ಕೊಂಡಿ.
ಇಲ್ಲ.
ಹ್ಮ್, ಇರ್ಲೆ.
ಇದು ಕಾಣಲ್ಲ.
ಹಲೋ ಚನ್ನಬಸ್ಸು, ಇಲ್ಲಿ ನೋಡ್ರಿ ಇಲ್ಲಿ.
ಜೋಕಾಲಿ ಯಾರು ಬರ್ತೀರಿ ಅವು?
ಆಟ ಆಡಿದ್ರನ ಇಲ್ಲ ಜೋಕಾಲಿ?
ಆಟ ಆಡಿದ್ವಿ.
ಮಾರ್ಕೆಟ್ಗೆ ಹೋಗ್ತೀರಿ?
11:30. ಇಲ್ಲ, 11 ಗಂಟೆಗೆ, 1 ಗಂಟೆಗೆ ಬರ್ತೇವೆ ನಾವು 11.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ನಾಷ್ಟ ಪ್ರಿಪ್ರೇಷನ್ ನಡ್ಯಾಕಂತೈತಿ. ತಮ್ಮಂದು ಆಲ್ರೆಡಿ ಈಗ ಊಟ ಆಯಿತು, ರೊಟ್ಟಿ ಮೊಸರು ಹಾಕ್ಕೊಂಡು ಉಂಡ. ಈಗ ಇಲ್ಲಿ ನಾಷ್ಟ ಏನು ಮಾಡಾಕಂತಾರ ಅಂತಂದ್ರೆ ಚುಮ್ಮರಿ ಸೂಸ್ಲ ಮಾಡಾಕಂತಾರ ನೋಡ್ರಿ. ಮತ್ತು ಅವಲಕ್ಕಿ ಸೂಸ್ಲಾನು ಮಾಡಾಕಂತಾರ. ಎರಡೆರಡು ಥರ ನಾಷ್ಟ ಮಾಡಾಕಂತಾರ ನೋಡ್ರಿ. ಚುಮ್ಮರಿ ಸೂಸ್ಲ ತಿನ್ನೋರು ಚುಮ್ಮರಿ ಸೂಸ್ಲ ತಿನ್ನಲಿ, ಅವಲಕ್ಕಿ ಸೂಸ್ಲ ತಿನ್ನೋರು ಅವಲಕ್ಕಿ ಸೂಸ್ಲ ತಿನ್ನಲಿ ಅಂತೇಳಿ ಎಲ್ಲರಿಗೂ ಚುಮ್ಮರಿ ಸೂಸ್ಲಾನ ಮಾಡ್ಬೋದಾಗಿತ್ತು. ಬಟ್ ಇಷ್ಟು ಮಂದಿಗೆ ಚುಮ್ಮರಿ ಸೂಸ್ಲ ಒಂದು ಚೀಲ ಇದ್ದರೂ ಸಾಲಂಗಿಲ್ಲ. ಸೊ ಅದ್ರ ಸಲುವಾಗಿ ಸ್ವಲ್ಪ ಅದು ಸ್ವಲ್ಪ ಅದು ಮಾಡಾಕಂತೀವಿ. ಅವಲಕ್ಕಿ ನಮ್ಮ ಮನ್ಯಾಗ ಎಲ್ಲರಿಗೂ ಇಷ್ಟ ಆಗಂಗಿಲ್ಲ.
ಇದು ಇಲ್ಲಿ ಇನ್ನೊಂದು ಗಂಗಾ ಮಾಮ. ಅಜ್ಜಿ, ಊಟ ಮಾಡಬಾ.
ಯಾವಾಗ ಹೋಗ್ತೀರಿ ನೀವು ಮಾತಾಡಕ್ಕೆ?
11ಕ್ಕ.
ಈಗ ಆಗಿಲ್ಲ 11?
ಇಲ್ಲ, 10:30.
ಆತಲ್ಲ ಟೈಮ್.
10:30 ಆಗೈತಿ ಇನ್ನ. ಅವು ತಣ್ಣ. ನಾನು, ಚಿಕ್ಕಪ್ಪ, ಅನ್ವಿತಾ, ಅರವಿಂದ, ಬುಳ್ಳಪ್ಪ ಮಾಮ, ಐದು ಮಂದಿ.
ಬಿಟ್ಟು ಹೊಂಟ್ರಿ?
ನೀವು ಬರಕ ಜಾಗನೇ ಇಲ್ಲ.
ಎದ್ರಾಗ ಹೋಗ್ತೀರಿ ಮತ್ತೆ ನೀವು?
ಬೈಕ್ನಾಗ.
ಇಷ್ಟು ಮಂದಿ?
ಹ್ಞೂ, ಐದು ಮಂದಿನು.
ಇಷ್ಟು ಮಂದಿ ಬೈಕ್ನಾಗ ಹೋಗ್ತೀರಿ?
ಹ್ಮ್. ಮತ್ತ್ ದೊಡ್ಡ ದೊಡ್ಡ ಐದು ಮಂದಿ ಪಟ್ಟಿ ಹೋಗಿದ್ವಿ.
ಮಲ್ಲೈಕ್ ಹೋಗಿದ್ವಿ ಐದು ಮಂದಿ ಬೈಕ್ನಾಗ.
ಮತ್ ನಾವು ಇನ್ನೂ ಮೂರು ಮಂದಿ ಸಣ್ಣ ಆರಾಮ. ಅತ್ತಿ, ಏನ್ ಮಾಡಾಕತ್ತಿ?
ಈಗ ನೋಡ್ರಿ, ಮಳಗಿ ಮ್ಯಾಗ ಬಟ್ಟೆಗಳನ್ನೆಲ್ಲ ಒಣಾಕಂತೀನಿ. ತಂಗಿ ಒಗದು ಒಗದು ಇಟ್ಟಿದ್ಲು, ಈಗ ಅವನ್ನ ಹಿಂಡಿ ಒಣಾಕಂತೀನಿ. ಬಟ್ಟೆ ಒಣಾಕಂಕರ ಮಸ್ತ್ ಜಾಗ ಐತೆ ಅಂತಲೇ ಹೇಳ್ಬೋದು. ಇವಾಗ ಆ್ಯಕ್ಚುಲಿ ಇನ್ನೊಂದೆರಡು ಮಾಡಬೇಕಾಗಿತ್ತು ಈ ರೀತಿ ಬಟ್ಟೆ ಒಣಾಕಕ್ಕ. ಎರಡ ಮಾಡ್ಯಾರ, ಇನ್ನೊಂದೆರಡು ಆಗಿತ್ತು ಅಂತಂದ್ರೆ ಮಂದಿ ಅದು ಬಂದಾಗ ಅನುಕೂಲ ಆಕ್ಕಿತ್ತು. ಬಿಸಿಲು ಅಂಕರು ಹೆವಿ ಅಂದ್ರೆ ಹೆವಿ ಬಿಸಿಲು ಐತಿ ಊರಾಗ. ಈ ಕಾಲು ಸುಡಾಕಂತ ಆ್ಯಕ್ಚುಲಿ ಬಡ ಬಡ ಒಣಾಕಂತೀನಿ. ಈ ಬಿಸಿಲಿಗೆ ಬಟ್ಟೆಗಳ ಕಲರ್ ಅಂತೂ ಫೇಡ್ ಆಗೋದು ಪಕ್ಕ. ಇನ್ನೊಂದು ಮಾಡಬೇಕಿತ್ತು, ಭಾಳಷ್ಟು ಮಂದಿ.
ಸಾಲಿಕಂದ್ರ ಇಲ್ಲೇ ಕಾಂಪೌಂಡ್ ಮ್ಯಾಗ ಹಾಕ್ಬಿಡುದು.
ಓಕೆ ಫ್ರೆಂಡ್ಸ್, ಬಟ್ಟೆ ಎಲ್ಲ ಒಣಹಾಕಿದ್ದಾಯಿತು. ಈಗ ನೋಡ್ರಿ ನಾಷ್ಟ ಮಾಡಕ್ಕಂತೀನಿ. ಅವಲಕ್ಕಿ, ಕರ್ಜಿಕಾಯಿ, ಶೇಂಗಾ ಚಟ್ನಿ. ಸೊ ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣ ಅಂತ. ಅವಲಕ್ಕಿ ಜೋಡಿ ಮತ್ತು ಸಣ್ಣ ಸೇವಿದ್ದು ನೆನಪಾತು, ಹಾಕೊಂಬಂದು ಈಗ ಮತ್ತು ನಾಷ್ಟ ಮಾಡಕ್ಕಂತೀನಿ. ಎಲ್ಲರದು ನಾಷ್ಟ ಆಗೈತಿ ಈಗ, ನಂದು ಒಬ್ಬಕ್ಕಿದ್ದ ಇನ್ನೂ ಆಗಿದ್ದಿಲ್ಲ. ಚುಮರಿ ಸೂಸ್ಲ ಅಂತೂ ಖಾಲಿ ಆಗಿತ್ತು, ಅವಲಕ್ಕಿ ಇತ್ತು. ಸೊ ಅದನ್ನ ಹಾಕ್ಕೊಂಡು ಈಗ ನಾಷ್ಟ ಮಾಡಕ್ಕಂತೀನಿ.
ಏನು ಚೆಸ್ ಆಡಕ್ ತಗೊಂಡಿ ನೀನು ಈಗ? ಇವ್ರೆಲ್ಲರೂ ಹೊಂಟ್ರ, ಯಾರ ಜೋಡಿ ಆಡ್ತಿ ಚೆಸ್?
ನಮ್ಮ ಅಕ್ಕನ ಮಾಡ್ತೀವಿ.
ನಿನ್ನ ಒಂದಿವ್ಸ ಇದ್ದುಲ್ಲ ಅವು, ಇವು ಬೇರೆ ಹಾಳಾಗಿದ್ದು ಮನೆ ಸ್ವಚ್ಛ ಮಾಡುವಾಗ.
ಓಪನ್ ಮಾಡು.
ನೀವು ಮುಂದೆ ಒಂದು ಬೋರ್ಡ್ ನೀವು.
ಇದ ಬೋರ್ಡು.
ಯಾವಾಗ ತಗೊಂಬಂದಿ?
ಅಲ್ಲ, ಇದನ್ನ ಯಾರು ಸಿಗಿಸಿಟ್ರಿ? ಇದು ನೋಡಿ, ತೆಗಿರಿ.
ಇದು ತೆಗಿ, ಓಪನ್ ಮಾಡು. ಹಿಂಗೈತೆ.
ಬರ್ಲಿಕ್ಕ ಅಲ್ಲೇ ಬಿಡ್ಬಾ ಮಾಮ. ಬಿಟ್ಟು ಹೋಗಿ ಬಿಡ್ಬೇಕಿನ. ಹೋಗ್ಬೇಕು, ಹೋಗು ಅಂತ ಬರ್ತಾಳ.
ನೀವು ಅಲ್ಲೇನ? ಏ, ನೀವು ಬೇಡ. ಹಾ, ನಿನ್ ಬದ್ಲಿ ನಾ ಹೋಗ್ತೀನಿ. ನೋಡ್ರಿ ಫ್ರೆಂಡ್ಸ್, ಈಗ ಎಲ್ಲರೂ ಮಾಕುಟಕ್ಕೆ ಹೊಂಟ್ರ. ಹುಡುಗರು, ಹಸ್ಬೆಂಡು, ತಮ್ಮ, ನಮ್ಮ ಮಾವ, ಅನ್ವಿತಾ. ಎಷ್ಟು ಈಗ ಆರು ಮಂದಿ ಬೈಕ್ ಮ್ಯಾಗ ಹೋಗ್ಕಿರಿ? ಆರು ಮಂದಿ ಹೆಂಗ್ ಹೋಗ್ಕಿರಿ? ಅಪೂರ್ವಕ್ಕೆ ಬರಂಗಿಲ್ಲ ಅಂತ ಹೋಗ್ ನೀನು. ಓಕೆ ಫ್ರೆಂಡ್ಸ್, ಈಗ ಹಸ್ಬೆಂಡು ಮಕ್ಕಳನ್ನೆಲ್ಲ ಕರ್ಕೊಂಡು ಮಾಕುಟಕ್ಕೆ ಹೊಂಟಾರ ನೋಡ್ರಿ. ದೊಡ್ಡ ಮಮ್ಮ ಅಂದುವೆ ಹಂಗೆ ಮಾಕುಟದ ಕ್ರಾಸಿಗೆ ಅವ್ರನ್ನ ಡ್ರಾಪ್ ಮಾಡಿಬಿಟ್ಟು ಅವ್ರು ಅವ್ರ ಕೆಲ್ಸಕ್ಕೆ ಹೋಗ್ತಾರೆ. ನಮ್ಮನ್ನ ಅಷ್ಟ ಬಿಟ್ಟು ಹೊಂಟಾರ ನೋಡ್ರಿ. ಅದು ಕೊಳ್ಳನ್ ಚೈನ, ಕಾಲನ್ ಚೈನ ಎಲ್ಲ ಬಿಚ್ಚಿಟ್ಟು ಹೊಂಟ್ರ. ಗೊತ್ತಲ್ಲ, ಲಾಸ್ಟ್ ಟೈಮು ನಮ್ಮ ಊರು ದ್ಯಾಮವ್ವನ ಜಾತ್ರೆಗೆ ಹೋದಾಗ ಮಾಕುಟಕ್ಕೆ ಹೋಗಿದ್ವಿ. ನಮ್ಮ ತಂಗಿ ಕಾಲನ್ ಚೈನು ಮತ್ತು ದೀಕ್ಷುನ್ ಚೈನು ಎಲ್ಲ ಮಾಕುಟ ಹೊಣದಾಗ ಬಿಚ್ಚಿ ಬಿದ್ದುಬಿಟ್ಟಿದ್ದು. ಸೊ ಅದ್ರ ಸಲುವಾಗಿ ಈ ಸಲ ನೆನಪು ಮಾಡಿಕೊಂಡು ಎಲ್ಲ ಬಿಚ್ಚಿಟ್ಟು ಹೊಂಟಾರ. ಆತು ಬೇವ, ಚಲೋ ಬರಾಕನೈತಿ ರುಬ್ಬಾಕ್.
ಗಾವ್ ಆಗೋಲ್ತ ಬಂದು.
ಗಾವ್ ಆಗೋಲ್ದ? ಚಲೋ ಐತಲ್ವೇ ಅವ ರುಬ್ಬುಗುಂಡು?
ಗುಂಡು ಚಲೋ ಐತಿ. ರುಬ್ಬಾಕ ಆ ಒಳ್ಳೆನ ಹತ್ರ ಗಾವ್ ಆಗೋಲ್ತ.
ಹೋಳಿಗೆನ ಕಡಬ ಮಾಡೋದು. ಊರಾಗ ಜಾತ್ರೆ ಇರೋದ್ರಿಂದ ಅವ್ವ ಬ್ಯಾಳಿಗೆ ಹಾಕ್ಯಾಳ ನೋಡ್ರಿ ಕಡುಬು ಮಾಡಕ್ಕೆ ಅಂತೇಳಿ. ಹೂರ್ಣ ರುಬ್ಬಕ್ಕಂತಾಳ. ಫಸ್ಟ್ ಟೈಮ್ ರುಬ್ಬು ಗುಂಡೊಳಗೆ ಹೂರ್ಣ ರುಬ್ತಿರೋದು, ಚಲೋ ಬರವಲ್ದ ಅಂತ. ಸೊ ಮೊದಲು ಹಳೆ ಮನೆ ಒಳಗಿತ್ತಲ್ಲ ರುಬ್ಬು ಗುಂಡು, ಸೊ ಅದ್ರಂಗೆ ಬರವಲ್ದು ಅಂತೇಳಿ ಹೇಳಾಕಂತಿದ್ಲು. ಸೊ ಈಗ ನಾನು ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ, ಕೊಬ್ಬರಿ ಹೆರ್ಚ್ಕೊಂಡು. ಈ ಕಡೆ ಈಗ ತಂಗಿ ಪಲ್ಯಕ್ಕೆ ರೆಡಿ ಮಾಡ್ಕೊಳಕಂತಾಳ, ಬದ್ನೆಕಾಯಿ ಹೆರ್ಚಕಂತಾಳ ನೋಡ್ರಿ. ನಮ್ಮ ಸ್ವಂತ ಮನೆಗೆ ಬಂದಿಂದ ಇದೇ ಮೊದಲನೇ ಜಾತ್ರೆ ನೋಡ್ರಿ ಫ್ರೆಂಡ್ಸ್, ನಾವು ಸೆಲೆಬ್ರೇಷನ್ ಮಾಡ್ತಿರೋದು.
ನಮ್ಮೂರ ಜಾತ್ರೆ ಸಂಭ್ರಮ ಸಡಗರ ತಯಾರಿ ಫುಲ್ಲು ಜೋರಾಗಿ ನಡ್ಯಾಕಂತೈತೆ ನೋಡ್ರಿ ಫ್ರೆಂಡ್ಸ್. ಈಗ ನಮ್ಮ ಮನೆಯೊಳಗೆ ಹೋಗಿ ನೋಡ್ರಿ, ಕಡುಬು ಮಾಡಕ್ಕೆ ಸ್ಟಾರ್ಟ್ ಮಾಡ್ಯಾರ. ಸೊ ನೋಡ್ತಾ ಇರ್ಬೋದು, ಅವ್ವ ಕಡುಬು ಕರಿಯಾಕಂತಾಳ, ಅಮ್ಮ ತುಂಬ ಕೊಡಾಕಂತಾಳ, ಅಕ್ಕ ಲಟ್ಸಾಕಂತಾಳ, ಮತ್ತು ನಾವಿನ್ನು ತುಂಬ ತುಂಬೆ ಕೊಡಾಕಂತೀವಿ ನಾವು. ಸೊ ನೋಡ್ತಾ ಇರ್ಬೋದು, ಕಡುಬು ತಯಾರಾಕಂತಾವು. ನಮ್ಮ ಮನೆಯೊಳಗೆ ಹೆಂಗಂದ್ರೆ ಹೀಗೆಲ್ಲ ಮಂದಿ ಅದು ಕೂಡಿದಾಗ, ಹೀಗೆಲ್ಲ ಜಾತ್ರೆ ಅದು ಇದ್ದಾಗ ಹೆಚ್ಚು ಕಡುಬನ ಮಾಡ್ತಾರೆ ಹೋಳಿಗಿಂತ. ಹೋಳ್ಗೆ ಮಾಡಂಗಿಲ್ಲ, ಈಡಾಗಂಗಿಲ್ಲ ಅಂಥೇಳಿ ಕಡುಬು ಮಾಡಿದ್ರೆ ಮಕ್ಕಳೆಲ್ಲ ಕೈಯಾಗ ಹಿಡ್ಕೊಂಡು ಹಿಡ್ಕೊಂಡು ಅಡ್ಡಾಡ್ಕೊಂತ ತಿಂತಾರ ಅಂಥೇಳಿ ಕಡುಬು ಮಾಡ್ತಾರೆ ನೋಡ್ರಿ ಫ್ರೆಂಡ್ಸ್. ಸೊ ನಿಮ್ಮ ಮನೆಯೊಳಗೂ ಹಿಂಗೆ ಏನ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಕ್ಯಾಚ್ ಕೈಯಾಗ ಬೀಳ್ಬೇಕದು ಈಗ. ಹಾಂ, ಇಡಿ ಇಡಿ ಹೋಗಿ ಹಿಡಿದ್ ನೋಡ.
ದೇವರಾಜ ಕಾಯ್ತಿ ನೋಡ್ ಮೈಯಾಗಿ.
ದೇವರಾಜ, ಯಾವ ದೇವರಾಜ?
ಕುರ್ದಿ ಎಲ್ಲ ಚಿಗುನ್ ಮಗ. ಈ ಸಲ ಚೀಟಿ ತೊಟ್ಟಿಲ್ಲಲ್ಲ.
ಫಸ್ಟ್.
ಹೊಸ ಅಂಗಿ ಹಾಕೊಂಡಿಲ್ಲ ಮನೆ ಹೋಗ್ತೀನಿ ಅದನ್ನ ಹಾಕೊಂಡಿಲ್ಲ.
ಅದನ್ನ ಇಕ್ಕಟ್ಟಿನ ಹಾಕೋತಾನಂತ.
ನಾಳೆಲ್ಲ ಬುಕ್ ಇಡುವಂದು.
ಅವ್ವ ನೋಡ ಮೌನ.
ಮತ್ ಬೇರೆ.
ಇದ್ರ ಮಾಡ್ಬೇಡ್ರಿ ಅಲ್ಲ.
ದುಂದ್ ಮಾಡಬೇಡ.
ಇದನ್ ತಗೊಂಡ ಒಂದ್ ವರ್ಷ ಆತು.
10 ವರ್ಷ.
ಒಂದ್ ವರ್ಷ ಆತು ಹಿಂಗ.
ಹಂಗಾರೆ ಇದನ್ನ ಅಲ್ಲೇ ಬಿಕ್ಕಿಡು.
ಆಟ್ ಮಾಡು, ಒಂದ್ ತೊಟ್ಕೊ ಒಂದ್ ಇಡ್ರಪ್ಪ. ನಿಮ್ಗೆ ಗೊತ್ತದಕ್ಕ ಖರ್ಚು ಮಾಡಕ್ ಹೋಗ್ಬೇಡ, ನಾ ಹೇಳ್ತೀನಿ ನೋಡು.
ಅವಂದು ಅಲ್ಲೇ ಬೇಕನ್ನತ್ಲೆ ಎಲ್ಲಿ ಮಷೇರಿ ಬ್ಯಾಗ್ ಆಗಿರುತ್ತ ಒಂದು.
ಉಪ್ಪು ಹೇಳ್ತಂದ್ರನ.
ಚಸ್ಮಾ ಹಾಕೋ.
ನೋಡ್ರಿ, ನಮ್ಮ ತಮ್ಮ ಫೋಟೋ ತೆಗಿಬೇಕಂತ ರೆಡಿ ಆಗೀನಿ ಈಗಾಗಲೇ. ಎಲ್ಲರ್ಕಿ ಮೊದಲ ಜಾತ್ರೆಗೆ. ನಾವು ಇನ್ನು ಏನು ರೆಡಿ ಆಗಿಲ್ಲ, ಅಡುಗೆ ಮಾಡಕತ್ತೀವಿ. ಇತ್ತ ಸರಿ. ಆ ಚಸ್ಮಾ ಕಲರು ನಿನ್ನ ಅಂಗಿ ಕಲರು ಒಂದಾಗೈತೆ. ಮ್ಯಾಚಿಂಗ್ ತಗೊಂಡ್ಯಾ? ಇತ್ತಾಗ ಸರಿ ನಡು. ಹಾಕೋ ಹಾಕೋರ್ಲ. ಲೈಟ್ ಇಲ್ಲ, ಲೈಟ್ ಹಾಕು. ಇಲ್ಲಿ ಎದುರು ಒಂದು ಲೈಟ್ ಹಾಕ್ಬೇಕಿತ್ತು ನೀವು. ಮಾರಿ ಮಾರಿ ಕರ್ರಗ್ ಬರ್ತೈತಿ. ಇಟ್ಟೊತ್ನಾಗ ಹಾಕೋದ ಅಲ್ಲೇ ರಂಗೋಲಿ.
ಕಳಸ್ ಬರತೈತಿ ಇಲ್ಲಿ.
ಎರಡು ಮನೆಗೆ ಹಾಕ್ತಿ, ಒಂದು ಮನೆಗೆ ಹಾಕ್ತಿ?
ಮುಂಜಾನೆ ಇಲ್ಲಿ ಬಾಂಡೆ ತೆಗಾಕತ್ತಿದ್ವಿ.
ಹೌದು, ರಂಗೋಲಿನ ಹಾಕಕ್ ಹೋಗೋದಿಲ್ಲ. ಇಲ್ಲೇ ಒಗ್ಯಾನ ಮಾಡ್ತಾಳ, ಇಲ್ಲೇ ಬಾಂಡೆ ತೆಗ್ತಾಳ. ಬರೀ ಬಾಗ್ಲು ಇಲ್ಲಿ ಬಾಗ್ಲು ಮುಂದೆ ಅಷ್ಟ ಹಾಕು.
ಮುಂದೊಂದಿಟ್ಟು ಹಾಕಿ ಈಚೆ ಕಡೆ ಮಗ್ಲು ಹಾಕ್ಬೇಕು ಒಂದಿಟ್ಟು.
ಅಷ್ಟ ಹಾಕೋದು ನೋಡಿ ಇಲ್ಲಿ.
ಅದು ಕಲರ್ ಹಾಕ್ರಿ.
ಕಲರ್.
ಇವತ್ತೊಂದೇ ದಿನ ಕಲರ್ ಹಾಕ್ರಿ.
ಚುಕ್ಕಿದ 11ರಿಂದ 6ನ. ತುಂಬ ನಾನು ಒಂದಿಷ್ಟು ಹಾಕ್ತೀನಿ. ಈಕೆ ನೋಡ್ರಿ, ಇಲ್ಲೇ ಕಲರ್ ತುಂಬಾಕಂತಾಳ. ಈಗ ನೋಡ್ರಿ ಫ್ರೆಂಡ್ಸ್, ಯಾರು ಬಂದರು ಅಂತೇಳಿ ನಮ್ಮ ದೊಡ್ಡ ಮಾಮ ಬಂದರು ನೋಡ್ರಿ. ಮುಂಜಾನೆ ಮಕ್ಕಳೆಲ್ಲ ಮಕ್ಕೂಟಕ್ಕೆ ಹೋಗುವಾಗ ಹೋಗಿದ್ರಲ್ಲ, ಎಲ್ಲೇ ಹೊಕ್ಕಾರ ಅಂತೇಳಿ. ಸೊ ಈಗ ಮೇ ಬಿ ಬದಾಮಿಗೆ ಹೋಗಿದ್ರು ಅಂತೇಳಿ ಕಾಣಿಸ್ತೈತಿ. ಸೊ ಎಲ್ಲಕ್ಕಿನೋ ಅಂತೇಳಿ ಹೋಗಿದ್ದಿಲ್ಲ. ಸೊ ಹಂಗೆ ಸುಮ್ಮನೆ ಹೋಗಿದ್ರು. ನೋಡ್ತಾ ಇರ್ಬೋದು, ಇವಾಗ ನಮ್ಮ ಮನೆಗೆ ಫ್ಯಾನ್ ಬಂದು ನೋಡ್ರಿ ಫ್ರೆಂಡ್ಸ್. ಇನ್ನು ಸ್ವಲ್ಪ ಹೊತ್ತೊಳಗೆ ಫ್ಯಾನನ್ನು ಫಿಟ್ ಮಾಡ್ತಾರೆ ಮನೆಗೆ. ಹೊಸ ಮನೆಗೆ ಹೊಸ ಫ್ಯಾನ್ ತೊಗೊಂಡು ಬಂದರು ನಮ್ಮ ಮಾಮ. ತಮ್ಮ ತೊಗೊಂಡು ಈಗ ಫಿಟ್ ಮಾಡ್ತಾನೆ. ಮಾಡಿ
ಸಾಮಾನ್ ಫಸ್ಟ್ ಹೇಗಳಪ್ಪ, ಸಾಮಾನ್ ಫಸ್ಟ್.
ಏನ್ ಹೇಳ ಬಾ.
ಸಾಮಾನ್ ಫಸ್ಟ್, ಆಮೇಲೆ
ಸಾಮಾನು ಫಸ್ಟ್. ಚಲೋ ಇಟ್ರಿಯಪ್ಪ ಹೆಸರು ನಮ್ಮ ತಮ್ಮರಿಗೆ. ರೆಡಿ ಆದಿ ನೋಡ್ರಿ, ರೆಡಿ ಅದ ಟಿಪ್ ಟಾಪ್ ಆಗಿ ಹೊಸ ಅಂಗಿ ಹಾಕೊಂಡು. ಕುಟಿಗೆ ಬಂತು. ಹಾ, ಯಾವತ್ತು ಹೋಗಿರಿ, ಯಾವಾಗ ಹೋಗಿರಿ, ಯಾವ ಸುದ್ದಿ? ಈಗ ಬರುದು.
ಇನ್ನ ಅವ್ರು ಬಂದಿಲ್ಲ.
ಅರುಣ ಬಂದಿ ಮಗಟ್ಗೆ ಹೋಗಿ ಏನೇನ್ ಮಾಡಿದಿ ಅಲ್ಲೇ? ಆಟ ಆಡಿದಿ? ಅಯ್ಯ, ಬಜ್ಜಿ ಬೇಡ ಹೋಗ, ನಡ್ರಿ. ಸರಿ, ಒಂದೊಂದೊಂದು ಟೇಸ್ಟ್ ಮಾಡ್ತೀನಿ. ಇಷ್ಟ ಮಾಡ್ರಿ ನೀ ಸ್ಯಾಂಪಲ್. ಗುಂಡ್ ಬಜ್ಜಿನ ಮಾಡ್ಬಿ ಇವತ್ತು ಚಲೋ ಅಕ್ಕವು, ಮೆಣಸಿನ್ಕಾಯಿ ಬಜ್ಜಿ ಚಲೋ ಆಗಲ್ಲ. ವಾ, ಬಾಯಾಗ ಇಡುವಂಗಿಲ್ಲ. ಹಾ. ಬಾಯಾಗಿಡಣ. ಅದಕ್ಕ ಗುಂಡ್ ಬಜ್ಜಿ ಮಾಡ್ರಿ.
ಇನ್ನೂ ಧೂಪನೇ ಹಾಕಿಲ್ಲ. ಇಲ್ಲ.
ಅರ್ವಿನ ಒಂದ್ ಎರಡು ಕೊಡ್ರಿ.
ಇದಕ್ಕೆ ಹಾಕಿ ನಾ ಇದು ಮಾಡ್ಲಿ ಅವೇ. ಇದಕ್ಕೆ ಹಾಕ್ಲೆ. ಈ ಮೈದಾ ಹಿಟ್ಟು ಇದಕ್ಕೆ ಹಾಕಿ ಜಳಕ. ಇದು ಅಟವನ್ನ ಇನ್ನೂ ಟೈಟ್ ಮೈದಾ ಹಿಟ್ಟಿದೆ ಅಲ್ಲಿ, ಇದು ಹಾಳಾಗಿತ್ತ. ಇಲ್ಲ ನೋಡಿ ಅಂತ ಹಂಗ ಅದನ್ನ ಹಾಕ್ತೀನಿ.
ಪಕೋಡ ಮಾಡ್ಬೇ ಅವ, ಉಳ್ಳಾಗಡ್ಡಿ ಎರ್ಚಿ.
ಒಂದದು ಅಕ್ಕಿ ಇಟ್ಟಿದ್ರ ಪಕೋಡ ಹಾಕೊಂಡು.
ಈರುಳ್ಳಿ.
ಅವು ಗುಂಡು ಬಜ್ಜಿ ಮಾಡ್ಬೇಡ್ರಿ ಹಂಗಾರ.
ಅದ್ರ ಪಕೋಡ
ಉದ್ದಕ್ಕ ಒಡಿ ಮುಂದಲ್ದ ಅಂದ್ರೆ ಪಳಕ.
ಅದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಬಿಟ್ರೆ ಪಕೋಡ ಮಾಡ್ತಾರೆ.
ಇದು
ಅಕ್ಕಿ ಹಿಟ್ಟು ಇಲ್ಲ.
ಅಕ್ಕಿ ಹಿಟ್ಟಿಲ್ಲ. ನಿಮ್ಮಪ್ಪರ ಅನ್ಬೇಕು ನಾ ಬ್ಯಾಡ ಅಂತ ನೀನು ತುಂಬ ಸುಸ್ಲ ಹಾಕೋರು ಅಂತ ಹೇಳಿ ಮಾಡ್ತೀನಿ ಬಿಟ್ಟಿ ನಾನು.
ನಮಗೆ ಉಪ್ಪಿಟ್ಟಾಗಲ್ಲ, ನಾನು ಅವಲಕ್ಕಿ ಆಗಂಗಿಲ್ಲ.
ಉಪ್ಪಿಟ್ಟು ಒಂದ ದಿನ ಬೇಯಿಸೋದು, ವಾರದ ಒಂದಿನ. ಹಗಲೆಲ್ಲ ಉಪ್ಪಿಟ್ಟು ತಿಂದ್ರ ಆಗೋದಿಲ್ಲ.
ನಮ್ಗೆ ವಾರದಾಗ ಒಂದಿನನೂ ಆಗಾಗಿ ಬರಲ್ಲ.
ಸಾಕ ನೀಟದೆ.
ಸುಡು ಉಪ್ಪಿಟ್ಟು ನೋಡು.
ಅಲ್ಲ, ಖಾರ ಅಲ್ಲಿ ಖಾರ ಸಾಕ ನೀಟ.
ಇನ್ನೊಂದ್ ತಟಗಿದ್ ಮಾಡು. ಬಾಯಿ ಸಿಕ್ಕರ.
ಕಡುಬು.
ಚಿಕನ್ ನೋಡಿಲ್ಲಿ ಎಲ್ಲ ಸ್ಪೆಷಲ್.
ಮಾಡಿಸ್ತೀನಿ ಅಂದ್ರೆ ಇನ್ನೂ ಜಾತ್ರೆ ಐತಿ.
ಹೆಂಗ್ ಬಂದವೆ?
ಹಿಂಗತ್ತೆ ಹಾಕಾಕತ್ತಿ ನೋಡು, ಬಜ್ಜಿ ಹಾಕಾಕತ್ತಿ ನೋಡು.
ಹಂಗಲ್ವೇ, ಅವು ಉದುರ್ಸ್ಬೇಕು ಇವ ಉಳ್ಳಾಗಡ್ಡಿ.
ಉದುರ್ಸ್ಬೇಕು ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಗತೆ.
ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಎಣ್ಣೆ ಉದುರ್ಸ್ಬೇಕು.
ನೋಡಿ ಇವ್ನು ಹಾಗದ.
ಉದುರ್ಸ್ಬೇಕು, ಇಲ್ಲಾಂದ್ರೆ ಬೋಂಡ ಹಾಕೋ.
ನೋಡು, ಇದನ್ನ ಸಾಣಿಗೆ.
ಈಗ ನೀವು ಮುಟ್ಬೇಡ್ರಿ ನೀವು.
ನಮ್ಮ ಮನೆ ಇಲ್ಲ, ನಿಮ್ಮ ಮಕ್ಕಳು ನಿಮ್ಗ ಹಳೆಯಗಳಿಗೆ ಮಕ್ಕಳಿಗೆ.
ಯಾರಿಗೆ ಬೇಕು ಬಜ್ಜಿ? 10 ರೂಪಾಯಿ, 10 ರೂಪಾಯಿ ಬಜ್ಜಿ.
ನೀರಿಟ್ಟು. ಇಲ್ಲಿ ಕುಂದ್ರೆ, ಇಲ್ಲಿ ಹಿಡ್ಕೊಂಡ್ ಹಾಕು. ಹಿಡ್ಕೊಂಡ್ ಹಾಕು. ಇಲ್ಲಿ ಬಟ್ಟಿ ಪಟ್ಟಿ ಬಿಟ್ಟಾರ ಆ ಮಕ್ಕಳು.
ಬಸ್ಸಿ ಬಂದೆ ಅಯ್ಯಪ್ಪ, ಬಸ್ಸಿ ಬಂದಿ.
ಹ್ಞೂ, ಬಸ್ ಇಲ್ಲ.
ಈಗ ಬಿಸಿ ಬಿಸಿ ಅದಾವ, ಬಿಸಿ ಅದಾವ. ಉಳ್ಳಾಗಡ್ಡಿ ಬಜ್ಜಿ ಇವು ಬಾರ ತಿಂತಾನು.
ಆಯ್ತನ ಇಲ್ಲ ಫ್ಯಾನ್ ಹಾಕೋದು?
ತಗೊಳ್ಳಿ ನಾನು.
ಈಗ ಏಸ್ ಹಾಕಿದ್ರು ಪ್ಯಾನ್?
ಎರಡು.
ಅಚ್ಚ ಕಡೆ ಮನ್ಯಾಗ ಎಷ್ಟ್ ಪ್ಯಾನ್? ನಾಲ್ಕನ?
ನಾಲ್ಕು.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ, ತಮ್ಮಂತೂ ಫ್ಯಾನ್ ಫಿಟ್ ಮಾಡಕ್ಕಂತಾನ. ಇಷ್ಟೊತ್ತು ತಮ್ಮ ಮತ್ತು ಮಾಮ ಇಬ್ಬರು ಕೂಡ್ಕೊಂಡು ಫ್ಯಾನ್ ಫಿಟ್ ಮಾಡೋಕ್ಕೆಲ್ಲ ರೆಡಿ ಮಾಡಿಕೊಂಡ್ರು. ಸೊ ಈಗ ಎರಡು ಮನೆಗೆ ಫ್ಯಾನ್ ಫಿಟ್ ಮಾಡಿದರು. ಸೊ ತಮ್ಮ ಎಲೆಕ್ಟ್ರಿಕಲ್ ವರ್ಕೂ ಮಾಡ್ತಾನೆ. ಎರಡು ಮನೆಗೂ ಎಲ್ಲ ಕರೆಂಟೆಲ್ಲ ವೈರಿಂಗ್ ಮಾಡಿದ್ದು ಇವನ ನೋಡ್ರಿ ಫ್ರೆಂಡ್ಸ್. ಸೊ ಓಕೆ, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್ ಬಾಯ್.